ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ ಗುರು. R C B versus G T post match ಅನಾಲಿಸಿಸ್ಗೆ ಸ್ವಾಗತ ಗುರು. ನಿನ್ನೆ ಮ್ಯಾಚ್ ಏನಿತ್ತು ಗುರು, ಒಂದು ಸೈಡ್ ಆಗಿರ್ಬೋದು, ಆದರೂ ಕೂಡ ಜಿ ಟಿ ಅವರು ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳಬೇಕು. ಏನಾರ ಎರಡು ವಿಕೆಟ್ ಪಟ್ಟನ್ ಬಿದ್ದಿದ್ದು ಅಂದ್ರೆ ಆಗಲೂ ಕೂಡ ಜಿ ಟಿ ಕಡೆ ಮ್ಯಾಚು ಮ್ಯಾಚ್ ಯಾವುದೇ ಕಡೆ ವಾಲ್ಬೋದಿತ್ತು ಅಂತ ಹೇಳಬೇಕು ಗುರು. ಆರ್ ಸಿ ಬಿ ತಂಡ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕತ್ತು ಅಂತ ಹೇಳಬೇಕು. ಬೌಲಿಂಗಲ್ಲಿ ಚೆನ್ನಾಗಿ ಮಾಡಿದ್ರು ನಮ್ಮ ಸಿರಾಜ್ ಆಗಿರ್ಬೋದು, ಯಶ್ ದಯಾಳ್ ಆಗಿರ್ಬೋದು, ಮತ್ತು ವಿಜಯ್ ವಶಕರ್ ಆಗಿರ್ಬೋದು, ಮತ್ತು ಟೀಮ್ ಹ್ಯಾಟ್ರಿಕ್ ಕೂಡ ಪಡ್ಕೊತು ಲಾಸ್ಟ್ ಓವರ್ ಅಂತ ಹೇಳಬೇಕು ಗುರು. ಮತ್ತು ಆರ್ ಸಿ ಬಿ ಕೂಡ ದಾಖಲೆ ಕೂಡ ಮಾಡ್ತು ಅಂತ ಹೇಳಬೇಕು. ಯಾಕಂದರೆ ಪವರ್ ಪ್ಲೇಲಿ ಇತಿಹಾಸದಲ್ಲಿ ಅಂದರೆ ನಮ್ಮ ಆರ್ ಸಿ ಬಿದು ಎರಡನೇ ಬಾರಿ ಅಂತ ಹೇಳಬೇಕು ಅತಿ ರನ್ನು ಕಡಿಮೆ ಬಾರಿಗೆ ಕಟ್ಟಾಗ್ತಿರೋದು. ಇಪ್ಪತ್ತ್ಮೂರಕ್ಕೆ ಮೂರು ವಿಕೆಟ್ನ ಕಿತ್ತಿರೋ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಮತ್ತು ಈ ವರ್ಷದ ಪವರ್ ಪ್ಲೇಲಿ ಯಾವುದೇ ತಂಡನೂ ಕೂಡ ಮಾಡಿಲ್ಲ ಪವರ್ ಪ್ಲೇಲಿ ಇಷ್ಟು ರನ್ನ ಕಡಿಮೆ ಕಟ್ಟಾಕಿ ಅಂತ ಹೇಳಬೇಕು. ಮತ್ತು ಆರ್ ಸಿ ಬಿ ತಂಡ ಪವರ್ ಪ್ಲೇ ಇನ್ನೊಂದು ದಾಖಲೆ ಬ್ಯಾಟಿಂಗಲ್ಲಿ ಮಾಡ್ತು ಅಂತ ಹೇಳಬೇಕು. ತೊಂಬತ್ತ ಎರಡು ರನ್ ಹೊಡಿತು ಅಂತ ಹೇಳಬೇಕು. ಅದು ಕೂಡ ನಮ್ಮ ಆರ್ ಸಿ ಬಿ ತಾಕತ್ತು ಅಂತ ಹೇಳಬೇಕು. ಬೆಂಕಿ ಸ್ಟಾರ್ಟ್ ಕೊಟ್ಟರು ಅಂತ ಹೇಳಬೇಕು ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು. ಒಟ್ಟು ನೂರ ನಲವತ್ತೇಳು ಬೆನ್ನು ಎತ್ತರು ಅಂತ ಹೇಳಬೇಕು ಆರ್ ಸಿ ಬಿ ತಂಡಕ್ಕೆ. ಒಟ್ಟು ನಾವು ಪಾಯಿಂಟ್ಸ್ ಟೇಬಲ್ ಮೇಕ್ ಬರಬೇಕು ಅಂತಾರೆ, ಬೇಗ ಮುಗಿಸ್ಬೇಕು. ಅದೇ ರೀತಿ ಆರ್ ಸಿ ಬಿ ತಂಡ ಪ್ಲಾನ್ ಮಾಡ್ಕೊಂಡು ಬೇಗ ಮುಗಿಸಿರು ಅಂತ ಹೇಳಬೇಕು. ಅವರು ವಿಕೆಟ್ನ ಕಿತ್ತರು ಅನ್ನೋಕ್ಕಿಂತ ನಾವೇ ವಿಕೆಟ್ನ ಕೊಟ್ಟು ಅಂತ ಹೇಳಬೇಕು. ಆ ರೀತಿ ನಮ್ಮ ಬ್ಯಾಟಿಂಗ್ ಆಡಿರು ಅಂತ ಹೇಳಬೇಕು. ಬೇಗನೆ ಮುಗಿಸ್ಬೇಕು ಅಂತ ಒಂದು ಉದ್ದೇಶದಲ್ಲಿ ಬೇಗನೆ ಮುಗಿಸಿರೋ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಅಂತ ಹೇಳಬೇಕು. ಫ್ಲಾಟ್ ಪ್ಲಸ್ ಅರವತ್ತೆರಡು ಆಯಿತು. ಮತ್ತು ವಿರಾಟ್ ಕೊಹ್ಲಿ ಅವರು ನಲವತ್ತೆರಡು ನೋಡ್ರು ಅಂತ ಹೇಳಬೇಕು ಗುರು. ಮತ್ತು ದಿನೇಶ್ ಕಾರ್ತಿಕ್ ಬಂದು ಫಿನಿಶ್ ಮಾಡಿದ್ರು ಅಂತ ಹೇಳಬೇಕು. ಒಳ್ಳೆ ಬ್ಯಾಟಿಂಗ್ ಕೂಡ ಆಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಯಾರು ಕೂಡ ಬೇಗ ಔಟ್ ಮಾಡಿದ್ರು. ಮತ್ತು ಆರ್ ಸಿ ಬಿ ತಂಡ ಇದನ್ನ ಬೇಗ ಮುಗಿಸಿ ಗುರು, ಅವರು ಕೂಡ ಈಗ ಏಳನೇ ಸ್ಥಾನಕ್ಕೆ ಜಿಗ್ದಿದ್ದಾರೆ ಅಂತ ಹೇಳಬೇಕು. ಎನ್ ಅವಾಗಿಂದ ವರ್ಷ ವರ್ಷ ನಾವು ಅವಾಗಿಂದ ಶುರುವಾದಾಗಿಂದ ಹತ್ತನೇ ಸ್ಥಾನದಲ್ಲಿ ಕೂತಿ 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 ಮಳೆ ಹೊಡೆದು ಬೇಜಾರಾಗುತ್ತೆ. ಎಲ್ಲ ತಂಡಗಳು ಕೂಡ ಮೇಕೆ ಕೆಳಗೆ ಆಡ್ತಿದ್ದೇವೆ, ನಾವು ಗುರು ಕೆಳಗೆ ಕೂತೀವಿ ಅನ್ಸ್ಬಿಡುತ್ತೆ. ಆದರೆ ಇವತ್ತ ಗೆದ್ದಿದ್ದ ಕಾರಣದಾಗೆ, ಬೇಗ ಗೆದ್ದಿದ್ದ ಕಾರಣದಾಗಿ ಏಳನೇ ಸ್ಥಾನಕ್ಕೆ ಜಿಗ್ದಾರೆ ಅಂತ ಹೇಳಬೇಕು ಗುರು. ಇದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳಬೇಕು. ಲಿಟಲ್ ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ರು, ನಾಲ್ಕು ವಿಕೆಟ್ ಹಾಕಿದ್ರು ಅಂತ ಹೇಳಬೇಕು. ಅವರು ಕೂಡ ಮತ್ತೆ ನೂರ ಒಂಬತ್ತು ಕೂಡ ಎರಡು ವಿಕೆಟ್ ಹಾಕಿದ್ರು ಅಂತ ಹೇಳಬೇಕು. ಪಟ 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 ಅದು ಕೂಡ ಒಂದೇ ಓವರ್ಲಿ ಎರಡೆರಡು ವಿಕೆಟ್ ಆ ರೀತಿ ಬಿದ್ದಾಗ ನಮಗೊಂದು ಶಾಕ್ ಆಯ್ತು ಗುರು. ಏನು ಗುರು ಮ್ಯಾಚ್ ಒಂದು ಸೈಡ್ ಇದ್ದಿದ್ದು ಈ ರೀತಿ ಆಗುತ್ತೆ. ನೋ ಲಾಸ್ ಇದು ತೊಂಬತ್ತೊಂದಕ್ಕೆ ನೋ ಲಾಸ್ ಇತ್ತು ಅಂದ್ರೆ ನೂರ ಐದಕ್ಕೆ ನಾಲ್ಕು ವಿಕೆಟ್, ಐದು ವಿಕೆಟ್, ಆರು ವಿಕೆಟ್ ಹಿಂಗಾಗುತ್ತಲ್ಲ ಗುರು, ಏನು ಗುರು ಅಂತ ಅನ್ಕೊಳ್ಳೋದು. ಅದೇ ದಿನೇಶ್ ಕಾರ್ತಿಕ್ ಅವರು ಒಳ್ಳೆ ಫಿನಿಶ್ ಮಾಡಿದ್ರು. ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೆ ರನ್ ಮಾಡಿದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಕೂಡ ಆಮೇಲೆ ವಿಕೆಟ್ ಬಿದ್ದಾಗ ಅವರು ಕೂಡ ಸ್ಲೋ ಆದ್ರು ಅನ್ನೋ ಅವರು ಕೂಡ ಒಂದು ಬೌಂಡ್ರಿ ಹೊಡೆದು ಔಟ್ ಆದ್ರು ಅಂತ ಹೇಳಬೇಕು. ಚೆನ್ನಾಗಿ ಒಟ್ಟಾರೆ ನಮ್ಮ ಆರ್ ಸಿ ಬಿ ತಂಡ ಮಾಡ್ತು, ದಾಖಲೆ ಮಾಡ್ತೀವಿ, ವರ್ಷ ಇತಿಹಾಸ ಬರೀತು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಇದು ಆರ್ ಸಿ ಬಿ ಹೊಸ ಅಧ್ಯಾಯ ಗುರು ಅಂತ ಸಿಗೋ ನೆಕ್ಸ್ಟ್ ಹೇಳ್ತಾರೆ. ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸು ಅಂತ ಟಾಟಾ, ಬಾಯ್ ಬಾಯ್ ಗುರು. ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ ಗುರು.